Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಬೆಳಗ್ಗೆ ಮನೆಯಲ್ಲಿ ವಿಡಿಯೋ ಮಾಡಲಿಕ್ಕಾಗಿಲ್ಲ, ಹಾಗಾಗಿ ರೆಡಿ ಆಗಿಬಿಟ್ಟು ಇಲ್ಲಿ ಬಂದು ಮಾಡ್ತಾಯಿದ್ದೀನಿ. ಸೊ ಎಲ್ಲಿ ಹೋಗ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರೆ, ನಾನು ಶಾಪಿಂಗ್ ಹೊಂಟಿದ್ದೀನಿ. ಅಮ್ಮನೂ ಗಾಡಿಯಲ್ಲಿ ಬರ್ತಾ ಇದ್ದಾರೆ. ಸೊ ನಾವು ಈ ಕಡೆಯಿಂದ ಹೋದರೆ ಬಸ್ ಸ್ಟ್ಯಾಂಡು, ಅಮ್ಮಂಗೆ ಅಲ್ಲಿ ತನಕ ಆಗಲ್ಲ ಅಂತ ಹೇಳಿ ಗಾಡಿಯಲ್ಲಿ ಕರ್ಕೊಂಬರ್ತಾ ಇದ್ದಾನೆ. ಸೊ ಹೋಗ್ತಾ ಇದ್ದೀವಿ, ನೋಡೋಣ. ಅಮ್ಮ ಸೀರೆ ತೊಗೋತಾರಂತೆ, ನನ್ನ ಮಗಳಿಗೊಂದು ಡ್ರೆಸ್ ಬೇಕು, ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಯಾವ ಸೀರೆ ತೊಗೋತಾರೆ, ಯಾವ ಡ್ರೆಸ್ ತೊಗೋತಾರೆ. ಸೀರೆ ಡ್ರೆಸ್ ತೊಗೊಳೋದು ಒಂದೊಂದಾದ್ರೂ ನೋಡಿ ಸೆಲೆಕ್ಟ್ ಮಾಡಿ ತೊಗೊಳ್ಳೋ ತನಕ ತಲೆ ತಿಂದ್ಬಿಡ್ತಾರೆ. ಸೊ ಇವಾಗ ಅಮ್ಮ ಬರ್ತಾ ಇದ್ದಾರೆ, ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀವಿ. ಮತ್ತು ನಾನು ಯಾವ ಸೀರೆ ಏನು ಅಂತ ಹೇಳಿ ಅಲ್ಲಿ ಸಿಗ್ತೀನಿ. ಸೊ ಅಮ್ಮ ಫಸ್ಟ್ ಬಂದು ನಿಂತ್ಕೊಂಡಿದ್ರು ಆಲ್ರೆಡಿ ಬಸ್ ಸ್ಟ್ಯಾಂಡಲ್ಲಿ. ನಾವು ಕೂಡ ಬಂದ್ವಿ, ಬಂದು ರೀಚ್ ಆದ್ವಿ ಅಮ್ಮನ ಹತ್ರ. ದಾವಣಗೆರೆಗೆ ಹೊರಟಿದ್ದೀವಿ ಫ್ರೆಂಡ್ಸ್, ಅಮ್ಮಂಗೆ ಸ್ಯಾರಿ ಕೊಡ್ಸೋಕ್ಕೆ. ಏನಮ್ಮ, ನಾನು ಕೊಡಿಸ್ತಾ ಇಲ್ಲ, ಅವ್ರ ಮಗ ಕೊಡಿಸ್ತಾ ಇರೋದು. ಸೊ ಅರ್ಜೆಂಟಲ್ಲಿ ಹೊರಟಿದ್ದೀವಿ ಅಲ್ವೇನಮ್ಮ? ಫುಲ್ ಅರ್ಜೆಂಟಲ್ಲೇ ಬಂದಿರೋದು. ಸೊ ನೋಡೋಣ ಯಾವ ಥರ ತಗೋತಾರೋ ಅಂತ ಹೇಳಿ, ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು. ಫ್ರೆಂಡ್ಸ್, ದಾವಣಗೆರೆಗೆ ಬಂದ್ವಿ. ಬಸ್ ಇಳಿದು ಆಟೋದಲ್ಲಿ ಬಂದು ಇಳಿದ್ವಿ. ಇಲ್ಲಿ ಫುಲ್ ಮಾರ್ಕೆಟು, ತರಕಾರಿ ನೋಡಿದ್ರೆ ತಗೊಳಂಗಿತ್ತು, ಅಷ್ಟು ಚೆನ್ನಾಗಿತ್ತು. ಶಾಂತಲಾ ಅಂತ ಹೇಳಿ ಇಲ್ಲಿ ಬಂದ್ವಿ. ತುಂಬ ಚೆನ್ನಾಗಿರ್ತವೆ ಸ್ಯಾರೀಸು. ನಾನು ಲಾಸ್ಟ್ ಟೈಮ್ ದೀಪಾವಳಿಯಲ್ಲಿ ಇಲ್ಲೇ ತೊಗೊಂಡಿದ್ದು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಇಲ್ಲೂ ನೋಡ್ತಾ ಇದ್ವಿ, ಅಮ್ಮಂಗೆ ಬೇಗ ಯಾವುದು ಇಷ್ಟ ಆಗ್ತಿರ್ಲಿಲ್ಲ. ಸೊ ಸುಮಾರು ನೋಡಿದ್ವಿ. ಏನಪ್ಪ ಅಂತಂದರೆ ಅಮ್ಮ ಬಾರ್ಡ್ರ್ ಸೀರೆ ಬೇಡ ಅಂತಾರೆ. ಸುಮಾರು ಇದ್ದಾವೆ ಅಮ್ಮನ ಹತ್ರ, ಅದೇ ಉಡ್ಕೊಳ್ಳೋದಿಲ್ಲ. ಸೊ ಎಷ್ಟೋ ಸ್ಯಾರಿ ನನಗೆ ಕೊಟ್ಟಿದ್ದಾರೆ ಅವರು, ಬಾರ್ಡ್ರದ್ದು ಬೇಡ ಬೇಡ ಅಂತ ಹೇಳಿ. ಸೊ ಫಂಕ್ಷನಿಗೆ ಅಂತ ಹೇಳಿ ಬಾರ್ಡ್ರ್ ತೊಗೊಂಡಿದ್ರು ತೊಗೊಂಡಿದ್ರು ಮುಂಚೆಯಿಂದ. ಸೊ ಇವಾಗ ಅದು ಯಾಕೋ ಇಷ್ಟ ಆಗ್ತಾ ಇಲ್ಲ ಅವರಿಗೆ ಬಾರ್ಡ್ರದ್ದು. ಸೊ ಅಮ್ಮಂಗೆ ಮೆತ್ತಗೆ ಸ್ಯಾರಿ ಇರಬೇಕು, ಸೊ ಸ್ವಲ್ಪ ಫ್ಯಾನ್ಸಿಯಲ್ಲಿ ಈ ಥರ ಮದುವೆಯಲ್ಲಿ ಫಂಕ್ಷನಿಗೆ ಹಾಕೊಳ್ಳೋ ಥರ ಸ್ಯಾರಿನೂ ಇರಬೇಕು, ಸಾಫ್ಟು ಇರಬೇಕು, ಆ ಥರ ನೋಡ್ತಾ ಇದ್ವಿ. ಆಮೇಲೆ ನಾನು ಹೇಳ್ತಾ ಇದ್ದೆ, ನೋಡಮ್ಮ ಗ್ರ್ಯಾಂಡ್ ಲುಕ್ಕು ಕೊಡಬೇಕು, ಸೊ ಇವಾಗ ಎಲ್ಲ ಮೈಸೂರು ಸಿಲ್ಕ್ ಥರ ಬಂದಿದೆ, ಅದನ್ನು ತಗೋ ಅಂತ ಹೇಳ್ತಾ ಇದ್ದೆ. ಅಮ್ಮ ನೋಡ್ತಾಯಿದ್ರು ನೋಡ್ತಾಯಿದ್ರು. ಹಾಗೆ ನಮಗೆ ಡ್ರೆಸ್ಸು ಕೂಡ ಬೇಕಿತ್ತು. ನಾವು ಸ್ಯಾರಿ ನೋಡೋದ್ರಲ್ಲೇ ಟೈಮ್ ತೆಗೆದ್ವಿ. ಸೊ ಆಮೇಲೆ ಅಮ್ಮಂಗೆ ಆ್ಯಕ್ಚುಲಿ ಎಲ್ಲನೂ ಬ್ಲೂ ಚೆನ್ನಾಗಿ ಕಾಣ್ತಾಯಿದ್ವು. ನಂದಂತೂ ಬ್ಲೂ ಫೇವ್ರೆಟ್ಟು, ಎಲ್ಲ ಸ್ಯಾರಿ ನನಗೆ ಬ್ಲೂನೇ ಇಷ್ಟ ಆಗ್ತಾಯಿತ್ತು. ಆಮೇಲೆ ಅಮ್ಮ ಫೈನಲಿ ನೋಡಿ ತೊಗೊಂಡ್ರು. ಆಮೇಲೆ ಡ್ರೆಸ್ ಕೂಡ ತ ನೋಡ್ತಾ ಇದ್ವಿ, ಬಟ್ ಡ್ರೆಸ್ಸು ಚೆನ್ನಾಗಿದ್ವು. ಆದರೆ ಏನು ಗೊತ್ತಾ ಫ್ರೆಂಡ್ಸ್, ಸಿಂಪಲಾಗಿ ಇತ್ತು. ಎರಡೂವರೆ ಮೂರು ಸಾವಿರ ಅಂತ ಇದ್ದರು. ಸೊ ಹಾಗಾಗಿ ಡ್ರೆಸ್ ಬೇಡ, ಸದ್ಯ ಸೀರೆ ಒಂದೇ ಸಾಕು ಅಂತ ಹೇಳಿ ತಗೊಂಡ್ವಿ. ಏನು ಗೊತ್ತಾ, ನನಗೆ ಎಷ್ಟು ಕೆಲಸ ಇದೆ ಬೆಳಗ್ಗೆಯಿಂದ. ನಾನು ಬೇಗ ಬೇಗ ಮುಗಿಸ್ಕೊಳ್ಳೋಣ, ಸಂಜೆಗೆ ನಾನು ಫ್ರೀ ಇರೋಣ ಅಂತ ಹೇಳಿ, ಯಾಕಂದರೆ ನಾನು ಟ್ರಿಪ್ ಹೋಗ್ತಾ ಇದ್ದೀನಿ.
ಹಾಗಾಗಿ ನಂದು ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ, ಅವಸರ ಅವಸರ ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಅದರಲ್ಲೂ ಅಮ್ಮ ಹೇಳಿದಾಗ ನನಗೆ ಇಲ್ಲ ಅನ್ನೋಕ್ಕಾಗಿಲ್ಲ. ಹಾಗಾಗಿ ಹೋಗಿ ಬೇಗ ಬರೋಣ ಅಂತ ಅಂದರೆ, ಸೊ ಬಟ್ಟೆ ಅಂತ ಅಂದರೆ ನಿಮಗೆ ಬಟ್ಟೆ ಅಂಗಡಿಗೆ ಹೋದರೆ ಗೊತ್ತಲ್ವಾ, ನಾವು ಎಷ್ಟೊಂದು ತೆಗೆಸ್ತೀವಿ, ಎಷ್ಟೊಂದು ನೋಡ್ತೀವಿ, ಬೇಗ ಸೆಲೆಕ್ಟ್ ಆಗಲ್ಲ. ಓಕೆ, ಇರಲಿ, ಏನು ಪರವಾಗಿಲ್ಲ. ಮತ್ತು ಅಮ್ಮಂಗೆ ಟೈಮ್ ಇಲ್ಲ, ಮತ್ತು ನಮಗೆ ಟ್ರಿಪ್ ಹೋಗಿ ಬಂದು ಮದುವೆ ಇದೆ, ಕಸಿನ್ ಮದುವೆ. ಸೊ ಹಾಗಾಗಿ ಅಮ್ಮಂಗೂ ಆ ಕಡೆ ಬ್ಯುಸಿ ಇರ್ತಾರೆ, ಮತ್ತು ತೊಗೊಳಕ್ಕಾಗೋದಿಲ್ಲ ಅಂತ ಹೇಳಿ ಸರಿ ಬಂದೆ. ಆಮೇಲೆ ಸ್ಯಾರಿ ಎಲ್ಲ ತೊಗೊಂಬಿಟ್ಟು ದಾವಣಗೆರೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ನಾವು. ಇಲ್ಲಿ ಅಮ್ಮಂಗೇನಾದರೂ ಕಬ್ಬಿನ ಹಾಲು ಕುಡ್ಸೋಣ ಅಂತ ಅಂದ್ಕೊಂಡ್ವಿ, ಬಟ್ ಸೀದಾ ನಾವು ಬಸ್ ಸ್ಟ್ಯಾಂಡಿಗೆ ಬಂದುಬಿಟ್ವಿ. ಇಲ್ಲಿ ಜ್ಯೂಸ್ ಬಾಟಲ್ ಒಂದು ತೊಗೊಂಡ್ವಿ. ಆ್ಯಕ್ಚುಲಿ ಇಲ್ಲೇ ಏನಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂತ ಇದ್ವಿ, ಬಟ್ ಲೇಟ್ ಆಗಿಬಿಡ್ತು. ಸೊ ಹಾಗಾಗಿ ಹರಿಹರಕ್ಕೆ ಹೋಗೋಣ, ಅಲ್ಲಿ ನೋಡೋಣ ಹೆಂಗಾಗುತ್ತೋ ಅಂತ ಹೇಳಿ ಜ್ಯೂಸ್ ತೊಗೊಂಡ್ವಿ. ಜ್ಯೂಸ್ ತೊಗೊಂಡು ಅಮ್ಮ, ನಾನು, ನನ್ನ ಮಗಳು ಕೂಡ ಕುಡಿದ್ವಿ. ಸಮಾಧಾನ ಆಯಿತು, ಸ್ವಲ್ಪ ಕೋಲ್ಡ್ ಕುಡಿದ್ವಲ್ಲ, ಸಮಾಧಾನ ಆಯಿತು. ಬಸ್ ಇನ್ನೂ ಬಂದಿರಲಿಲ್ಲ, ಬಸ್ಗೆ ಕಾಯ್ತಾ ಇದ್ವಿ, ಯಾವಾಗ ಬರುತ್ತಪ್ಪ, ನಾನು ಯಾವಾಗ ಊರಿಗೆ ಹೋಗ್ತೀನಿ, ಎಷ್ಟೊಂದು ಕೆಲಸ ಬ್ಯಾಲೆನ್ಸ್ ಇದ್ದಾವೆ, ನಾನು ಯಾವಾಗ ಮಾಡ್ಕೊಳ್ಳೋದು, ನನಗೆ ಅದೊಂದು ಟೆನ್ಷನ್.
ನೋಡಿ ಫ್ರೆಂಡ್ಸ್, ಸೀರೆ ತಗೊಂಡಿದ್ದಾಯ್ತು, ಡ್ರೆಸ್ ಮಾತ್ರ ತಗೊಳಕ್ಕಾಗಿಲ್ಲ. ಇವಾಗ ಊರಿಗೆ ಹೊರಟಿದ್ದೀವಿ. ಜ್ಯೂಸ್ ಕುಡಿದು ಊರಲ್ಲೇ ಹೋಗಿ ಊಟ ಮಾಡೋಣ ಅಂತ ಹೇಳಿ, ಮತ್ತೆ ಲೇಟ್ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಒಂದ್ ಸೀರೆ ತಗೊಂಡಿದ್ದೀವಿ.
ಹರಿಹರಕ್ಕೆ ಬಂದ್ವಿ. ಪ್ಲ್ಯಾನ್ ಎಲ್ಲ ಚೇಂಜ್ ಆಯ್ತಲ್ಲ, ದಾವಣಗೆರೆಯಲ್ಲಿ ಏನಾದರೂ ತಿನ್ಕೊಂಬರೋಣ ಅಂತ ಹೇಳಿ. ಮತ್ತು ಅಮ್ಮ ಪದೇ ಪದೇ ಬರೋದು ಇಲ್ಲ ಅವರು, ಅಮ್ಮ ಪದೇ ಪದೇ ಬರಲ್ಲ ಅಂತ ಅಂದರೆ, ಸೊ ಅಮ್ಮ ಈ ಥರ ಹೋಟ್ಲಿಗೆ ಏನಾದರೂ ತಿನ್ ತಿನ್ನಲಿಕ್ಕೆ ಇಲ್ಲ ಟಿಫನ್ ತಿನ್ನಲಿಕ್ಕೆ ಏನೇ ಆಗಲಿ ಅಮ್ಮ ಹೋಟ್ಲಿಗೆ ಹೋಗೋದಿಲ್ಲ. ಸೊ ಹಾಗಾಗಿ ಅಮ್ಮ ಬಂದು ಅಂದರೆ ಹೊರಗಡೆ ಬಂದಿದ್ರಲ್ಲ, ಮತ್ತು ನಾವು ಊಟ ಮಾಡಿಕೊಂಡೇ ಹೋಗ್ಬಿಡೋಣಮ್ಮ, ಮತ್ತು ಇನ್ನೇನು ಮಾಡ್ಕೊಳ್ಳೋದು ಮನೆಗೆ ಹೋಗಿ ಅಂತ ಹೇಳಿ ಹೋಟ್ಲಿಗೆ ಕರ್ಕೊಂಬಂದು ಇಲ್ಲಿ ಕುಲ್ಚಾ ಮತ್ತು ದಾಲ್ ಅಷ್ಟೇ ತೊಗೊಂಡ್ವಿ, ಜಾಸ್ತಿ ಐಟಮ್ಸ್ ತೊಗೊಂಡಿಲ್ಲ. ಅಮ್ಮ ಸಾಕು ದಾಲು, ಅದು ಬೇರೆವೆಲ್ಲ ಬೇಡ ಅಂತ ಹೇಳಿದ್ರು. ಸರಿ ಆಯ್ತಮ್ಮ ಅಂತ ಹೇಳಿ ನೋಡಿ ದಾಲ್ ಮತ್ತು ಕುಲ್ಚಾ ರೋಟಿ ತೊಗೊಂಡಿದ್ವಿ. ಚೆನ್ನಾಗಿತ್ತು ಕುಲ್ಚಾ ರೋಟಿ ಅಂದರೆ ಸಖತ್ತು ಚೆನ್ನಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಎಲ್ಲರೂ ಎರಡೆರಡು ರೋಟಿ ತೊಗೊಂಡ್ವಿ. ಅಮ್ಮ ಮತ್ತು ನನ್ನ ಮಗಳು ಸ್ವಲ್ಪ ರೈಸ್ ತೊಗೊಂಡ್ರು, ಜೀರಾ ರೈಸು ತೊಗೊಂಡು ಶೇರ್ ಮಾಡ್ಕೊಂಡು ತಿನ್ಕೊಂಡ್ಕೊಂಡ್ರು.
ಹಾಯ್ ಫ್ರೆಂಡ್ಸ್, ದಾವಣಗೆರೆಗೆಲ್ಲ ಹೋಗಿ ಬಂದ್ವಿ. ಅಮ್ಮಂಗೆ ಅಮ್ಮ ಸೀರೆ ತೊಗೊಂಡ್ರು, ಡ್ರೆಸ್ ನಮಗೆ ಇಷ್ಟ ಆಗಿಲ್ಲ. ಸೊ ಹಾಗಾಗಿ ಡ್ರೆಸ್ ಯಾವುದು ತೊಗೊಂಡಿಲ್ಲ. ನಂಗೆ ಇವತ್ತು ದಾವಣಗೆರೆಗೆ ಕರ್ಕೊಂಡೋಗಿ ಫುಲ್ಲು ಕೆಲಸ ಅಂದರೆ ಕೆಲಸ ಆಗ್ಬಿಟ್ಟಿದೆ. ಯಾಕಪ್ಪ ಅಂತಂದರೆ ಇವತ್ತು ಟ್ರಿಪ್ ಹೋಗ್ತಾ ಇದ್ದೀನಿ, ದೇವರ ಸ್ಥಾನ ಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಲಗೇಜು ನಾನು ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡ್ಕೋಬೇಕಿತ್ತು, ಬಟ್ ದಾವಣಗೆರೆಗೆ ಕರ್ಕೊಂಡೋಗಿ ಎಲ್ಲ ಕೆಲಸ ನಿಂತ್ಕೊಳ್ತು. ಸೊ ಇವಾಗ ಲಗೇಜ್ ಎಲ್ಲ ತೆಕ್ಕೊಂಡು ಕುತ್ಕೊಂಡಿದ್ದೀನಿ. ಯಾವ್ದು ಇಟ್ಕೊಂಡಿದ್ದೀನಿ ಯಾವುದಿಲ್ಲ, ಏನು ಇಟ್ಕೊಂಡಿದ್ದೀನಿ ಒಂದು ಹತ್ತು ಸತಿ ನೋಡ್ತಾ ಇದ್ದೀನಿ. ಸೊ ಅದರಲ್ಲೂ ಮಂಡಕ್ಕಿ ನೆನಪಿಂದ ತೊಗೊಂಡಿದ್ದೀನಿ.
ಶಾಲು, ಬೆಡ್ಶೀಟು, ಜರ್ಕಿನು, ಸೀರೆ ನೋಡಿ, ಸೀರೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಲಗೇಜ್ ಎಲ್ಲ ತುಂಬ್ಕೊತೀನಿ ಫ್ರೆಂಡ್ಸ್. ಇನ್ನು ಅಡುಗೆ ಮಾಡಬೇಕು. ಸೊ ತುಂಬ ಕೆಲಸ ಇದೆ. ಈ ವ್ಲಾಗ್ ಪುಟ್ಟದಾಗಿದ್ರು ಪುಟ್ಟದಾಗಿದೆ ಪುಟ್ಟದಾಗಿದ್ರು ಅಲ್ಲ, ಪುಟ್ಟದಾಗಿದೆ. ಸೊ ಈ ಪುಟ್ಟ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಇವಾಗ ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಆಮೇಲೆ ಮಧ್ಯರಾತ್ರಿ ಎದ್ದು ಹೋಗೋದು ನಾವು. ಸೊ ಸ್ನಾನ ಮಾಡ್ಕೊಂಡು ಹೋಗೋದು. ಸೊ ಹಾಗಾಗಿ ಚೆನ್ನಾಗಿ ಎಣ್ಣೆ ಹಚ್ಕೊಂಡಿದ್ದೀನಿ, ಸಾಕಾಗ್ಬಿಟ್ಟೈತೆ. ಇವರು ಕೂಡ ಇವಾಗ ಬಂದರು. ಕಾಫಿ ಮಾಡ್ಕೊಳ್ಳಾ?
ಹ್ಞೂ.
ಸೊ ಓಕೆ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರಿಗೂ ಜೊತೆಗೆ ಸಿಗ್ತೀನಿ. Okay, bye bye friends, take care.